ಸರ್ವೋನ್ನತ ದೇವರಾಗಿರುವ ಯೇಸು ಕ್ರಿಸ್ತನು ನಿಮ್ಮೆಲ್ಲರನ್ನೂ ಆಶೀರ್ವದಿಸಿ ಸಮಾಧಾನವನ್ನು ಅನುಗ್ರಹಿಸಲಿ. ಪ್ರಿಯರೇ, ಬನ್ನಿರಿ ಇಂದಿನ ದೇವರ ಮಾತುಗಳನ್ನು ಆಲಿಸೋಣ. ಯೋಬನು ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥಿಸಿದ ಬಳಿಕ ಯೆಹೋವನು ಅವನ ದುಸ್ಥಿತಿಯನ್ನು ಹೋಗಲಾಡಿಸಿ ಅವನ ಸೊತ್ತನ್ನು ಮೊದಲಿಗಿಂತ ಎರಡರಷ್ಟಾಗಿ ಹೆಚ್ಚಿಸಿದನು. ಆಗ ಅವನ ಎಲ್ಲಾ ಅಣ್ಣ ತಮ್ಮಂದಿರು, ಎಲ್ಲಾ ಅಕ್ಕ ತಂಗಿಯರು, ಮೊದಲು ಅವನ ಮನೆಯಲ್ಲಿ ಅವನೊಂದಿಗೆ ಭೋಜನ ಮಾಡುತ್ತಿದ್ದ ಎಲ್ಲಾ ಪರಿಚಿತರು ಅವನ ಬಳಿಗೆ ಬಂದು ಯೆಹೋವನು ಅವನ ಮೇಲೆ ಬರಮಾಡಿದ್ದ ಆಪತ್ತಿನ ವಿಷಯವಾಗಿ ತಮ್ಮ ತಮ್ಮ ಅನುಪಾತವನ್ನು ತೋರ್ಪಡಿಸಿ ಅವನನ್ನು ಸಂತೈಸಿದರು. ಪ್ರೀತಿಯ ದೇವರ ಮಕ್ಕಳೇ, ಯೋಬನ ಜೀವಿತ ನಮ್ಮೆಲ್ಲರಿಗೂ ಗೊತ್ತಿರುವಂಥದ್ದೇ. ಆತನು ತನಗಿರುವ ಎಲ್ಲವನ್ನೂ ಕಳೆದುಕೊಳ್ತಾನೆ. ಆಸ್ತಿ, ಹಣ, ಮಕ್ಕಳು ಎಲ್ಲವನ್ನೂ, ಕೊನೆಗೆ ತನ್ನ ಆರೋಗ್ಯವೂ ಕೂಡ ಕೈಕೊಡುತ್ತೆ. ಕೊನೆಗೆ ಒಂದು ಬೋಕಿಯನ್ನು ತೆಗೆದುಕೊಂಡು ಕೆರೆದುಕೊಳ್ಳುತ್ತಾ ಬೂದಿಯಲ್ಲಿ ಕುಳಿತುಕೊಳ್ತಾನೆ. ಅಂತಹ ಸಮಯದಲ್ಲಿ ಜೊತೆಗೆ ಇದ್ದು ಧೈರ್ಯವನ್ನು ಹೇಳಬೇಕಾದ ಹೆಂಡತಿಯೂ ಸಹ ಅವನನ್ನು ಬೈದು ಹೊರಟು ಹೋಗ್ತಾಳೆ. ಯೋಬನಿಗೆ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಇದ್ರು, ಬಂಧು ಬಳಗ, ಪರಿಚಿತರು ಎಲ್ಲರೂ ಇದ್ರು. ಆದ್ರೆ ಯಾರೊಬ್ಬರೂ ಕೂಡ ಕಷ್ಟಕಾಲದಲ್ಲಿ ಯೋಬನ ಜೊತೆಯಲ್ಲಿ ನಿಲ್ಲಲಿಲ್ಲ ಅಂತ ಯೋಬನೇ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಹೇಳಿಕೊಳ್ತಾನೆ. ಕೊನೆಗೆ ಅವನ ಪ್ರಾಣ ಸ್ನೇಹಿತರು ಸಹ ಅವನನ್ನು ನಿಂದಿಸುವುದಕ್ಕೆ ಪ್ರಯತ್ನ ಮಾಡ್ತಾರೆ. ಪ್ರಿಯರೇ, ದೇವರು ಯೋಬನ ಸ್ಥಿತಿಯನ್ನು ಹೋಗಲಾಡಿಸಿ ಅವನನ್ನ ಉನ್ನತ ಸ್ಥಿತಿಗೆ ತರ್ತಾರೆ. ಯೋಬನ ಮೊದಲನೆಯ ಸ್ಥಿತಿಗಿಂತ ದೇವರು ಅವನನ್ನ ಹೆಚ್ಚಾಗಿ ಆಶೀರ್ವದಿಸ್ತಾರೆ. ಆಗ ಅವನಿಂದ ದೂರ ಇದ್ದ ಅವನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಬಂಧುಗಳು, ಪರಿಚಿತರು ಎಲ್ಲರೂ ಅವನನ್ನ ಸಂತೈಸೋಕೆ ಬರ್ತಾರೆ. ಹನ್ನೊಂದನೆಯ ವಚನದಲ್ಲಿ ನೋಡಿದ ಹಾಗೆ. ಪ್ರಿಯರೇ, ಇಲ್ಲಿ ಒಮ್ಮೆ ಗಮನಿಸಿ, ಯೋಬನ ಬಳಿ ಎಲ್ಲ ಇದ್ದಾಗ ಅವನ ಜೊತೆಯಲ್ಲಿ ಎಲ್ಲರೂ ಇದ್ರು. ಯೋಬನು ಎಲ್ಲವನ್ನೂ ಕಳ್ಕೊಂಡು ಬೀದಿಯಲ್ಲಿ ನಿಂತಾಗ ಮಾತ್ರ ಅವನ ಜೊತೆಯಲ್ಲಿ ಯಾರೂ ಇರಲಿಲ್ಲ. ಅಂದ್ರೆ ಇದ್ದಾಗ ಎಲ್ಲರೂ, ಇಲ್ಲದಾಗ ಯಾರೂ ಇಲ್ಲ ಎನ್ನುವ ಗಾದೆ ಮಾತು ಯೋಬನ ಜೀವಿತಕ್ಕೆ ಸರಿಯಾಗಿ ಹೋಲುತ್ತೆ. ಪ್ರಿಯರೇ, ಈ ಲೋಕಯಾತ್ರೆಯಲ್ಲಿ ನಾವು ನೆನೆಸುವ ಯಾರೂ ಕೂಡ ನಮ್ಮ ಜೊತೆಯಲ್ಲಿ ಇರೋದಿಲ್ಲ. ಸಂದರ್ಭಕ್ಕೆ ತಕ್ಕ ಹಾಗೆ ಎಲ್ಲರೂ ನಮ್ಮನ್ನ ಬಿಟ್ಟು ಹೊರಟು ಹೋಗ್ತಾರೆ. ಇವತ್ತು ನಿನ್ನ ಪರಿಸ್ಥಿತಿ ಯೋಬನ ಹಾಗೆ ಇದ್ದರೆ, ಅಂದ್ರೆ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿರುವ ನಿನ್ನನ್ನು ಸಂತೈಸಲು ಯಾರೂ ಇಲ್ಲದೆ, ಸಹಾಯ ಮಾಡುವವರು ಯಾರೂ ಇಲ್ಲದೆ, ಎಲ್ಲರೂ ಇದ್ದು ಯಾರೂ ಇಲ್ಲದ ಹಾಗೆ ಒಂಟಿಯಾಗಿ ನಿಲ್ಲುವ ಸ್ಥಿತಿ ನಿನ್ನದಾಗಿದ್ದರೆ ಚಿಂತಿಸಬೇಡ.
ನಿನ್ನ ಜೊತೆಯಲ್ಲಿ ನಿಲ್ಲಲು ಒಬ್ಬಾತನು ಯಾವಾಗಲೂ ಸಿದ್ಧವಾಗಿ ಇರ್ತಾನೆ. ಆತನೇ ನಿನ್ನ ಸೃಷ್ಟಿಕರ್ತನು ಪ್ರಭು ಯೇಸು ಕ್ರಿಸ್ತನು. ನಾವು ಎಂತಹ ಸ್ಥಿತಿಯಲ್ಲಿ ಇದ್ದರೂ ನಮ್ಮ ಜೊತೆಯಲ್ಲಿ ಯಾವಾಗಲೂ ನಿಲ್ಲೋದು ಆತನು ಮಾತ್ರ. ಯಾಕಂದ್ರೆ ಯೇಸು ಕ್ರಿಸ್ತನು ನಮ್ಮನ್ನು ಸೃಷ್ಟಿಸಿದ ದೇವರಾಗಿದ್ದಾನೆ, ಅಂದರೆ ನಮ್ಮ ನಿಜವಾದ ತಂದೆಯಾಗಿದ್ದಾನೆ. ಅದಕ್ಕೆ ಏನೇ ಆದರೂ ಯಾರೇ ಕೈ ಬಿಟ್ಟರೂ ಆತನು ಮಾತ್ರ ನಮ್ಮ ಕೈಯನ್ನು ಎಂದಿಗೂ ಬಿಡೋದಿಲ್ಲ. ಬೈಬಲ್ನಲ್ಲಿ ಅನೇಕ ವಾಕ್ಯಗಳು ದೇವರ ಈ ಪ್ರೀತಿಯನ್ನೇ ವರ್ಣಿಸುತ್ತವೆ. ದೇವರು ಹೇಳ್ತಾರೆ, ನಾನು ನಿನ್ನನ್ನು ಪ್ರೀತಿಸಿರುವುದು ಶಾಶ್ವತವಾದ ಪ್ರೇಮದಿಂದಲೇ, ಆದ ಕಾರಣ ನಿನ್ನನ್ನು ಮಮತೆಯಿಂದ ಸೆಳೆದುಕೊಂಡಿದ್ದೇನೆ. ಒಬ್ಬ ಹೆಂಗಸು ತಾನು ಹೆತ್ತ ಮಗುವಿನ ಮೇಲೆ ಕರುಣೆ ಇಡದೆ ತನ್ನ ಮೊಲೆಕೂಸನ್ನು ಮರೆತಾಳೆ, ಒಂದು ವೇಳೆ ಮರೆತಾಳು, ನಾನಾದರೂ ನಿನ್ನನ್ನು ಮರೆಯೆನು. ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ, ಎಂದಿಗೂ ತೊರೆಯುವುದಿಲ್ಲ, ಭಯಪಡಬೇಡ ಎಂಬುದಾಗಿ ದೇವರು ಹೇಳ್ತಾರೆ. ಪ್ರಿಯರೇ, ಹೀಗೆ ಬೈಬಲ್ನಲ್ಲಿ ಅನೇಕ ವಚನಗಳನ್ನ ನಾವು ನೋಡ್ಬೋದು. ನಾವು ಪಾಪಿಗಳಾಗಿದ್ದಾಗಲೂ ಯೇಸು ಕ್ರಿಸ್ತನು ನಮಗೋಸ್ಕರ ತನ್ನ ಪ್ರಾಣವನ್ನ ಕೊಟ್ಟಿದ್ದಾನೆ ಅಂತ ರೋಮ ಐದು ಎಂಟರಲ್ಲಿ ಬೈಬಲ್ ಹೇಳುತ್ತೆ. ಇಷ್ಟು ಉನ್ನತವಾದ ಪ್ರೀತಿಯನ್ನ ದೇವರು ನಮ್ಮ ಮೇಲೆ ಇಟ್ಟಿದ್ದಾರೆ. ಆದರೆ ನಾವೇ ಅನೇಕ ಸಂದರ್ಭಗಳಲ್ಲಿ ದೇವರನ್ನು ಬಿಟ್ಟು ದೂರ ಹೋಗ್ತೇವೆ. ಲೋಕದ ಆಶಾಪಾಶಗಳಿಗೆ ಒಳಗಾಗಿ ಪಾಪದ ಮಾರ್ಗದಲ್ಲಿ ನಡೆಯುತ್ತಾ ಅನೇಕ ವೇದನೆಗಳಿಗೆ ನಾವು ಗುರಿಯಾಗ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ಈ ಲೋಕದಲ್ಲಿ ನಮ್ಮ ಜೊತೆ ಯಾರಿದ್ದರೂ ಯಾರಿಲ್ಲದಿದ್ದರೂ ದೇವರಾಗಿರುವ ಯೇಸು ಕ್ರಿಸ್ತನು ಮಾತ್ರ ನಮ್ಮೊಂದಿಗೆ ಯಾವಾಗಲೂ ಇರ್ತಾರೆ. ಯಾವುದಕ್ಕೂ ಭಯಪಡದೆ ಮುಂದೆ ಸಾಗಿ ಹೋಗೋಣ. ದೇವರಿಗೆ ಇಷ್ಟವಿಲ್ಲದ ಕಾರ್ಯಗಳನ್ನು ಮಾಡದೆ ದೇವರು ಮೆಚ್ಚುವ ಹಾಗೆ ಜೀವಿಸೋಣ. ಅಂತಹ ಕೃಪೆಯನ್ನು ದೇವರು ನಮ್ಮೆಲ್ಲರಿಗೂ ಅನುಗ್ರಹಿಸಲಿ. ಎಲ್ಲರಿಗೂ ಪ್ರಭು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಶಾಲೋಮ್.